ನೇಗಿಲ ಗಿರಿರಾಯಿ ಫಲವನ್ನು ಬಯಸದ ಸೇವೆಯ ಪೂಜೆಯು ಧರ್ಮವೇ ಅಪರ ಸಾಧನವು. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡದೆಂದು.
ಕೇಳ್ಕೊಂಡ್ರಿ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಳ್ರಿ. ಯಾಕಂದ್ರ ರೈತ ಸಂಘಟನೆ ಒಂದು ಶಿಸ್ತುಬದ್ಧವಾದಂತಹ ಸಂಘಟನೆ. ನಾವೆಲ್ಲರೂ ಕೂಡ ಎಷ್ಟು ಶಾಂತ ರೀತಿಯಾಗಿ ಹೋರಾಟವನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ. ಅವರು ಅಲ್ಲೇ ತಮ್ಮ ತಮ್ಮ ಜಾಗದಲ್ಲಿ ಕೆಳಗೆ ಕುಂತ್ ಬಿಡ್ರಿ. ದಯವಿಟ್ಟು ಯಾರು ಮತ್ತೊಮ್ಮೆ ಹೇಳಿಸ್ಕೋಬಾರ್ದು. ಎಲ್ಲರಿಗೂ ಇದು ಅನ್ವಯಿಸುತ್ತದೆ. ದಯವಿಟ್ಟು ಎಲ್ಲರೂ ತಮ್ಮ ತಮ್ಮ ಕ- ಕ- ಸ್ಥಳದಲ್ಲೇ ಕುಳಿತುಕೋಬೇಕಾಗಿ ವಿನಂತಿ. ಈಗ ಲಕ್ಷ್ಮೀ ಅಕ್ಕ ಅವರಿಂದ ಒಂದು
ಕ್ರಾಂತಿವೀರ ರೈತ ಸಂಘದ ರಮೇಶಣ್ಣ ಗಡದಣ್ಣವರ ಒಂದು ದೇಶಭಕ್ತಿ ಗೀತೆ. ತಾರ ನಿನ್ನ ಪೂಜೆ ಮಾಡುತ್ತಾರ, ಹುಟ್ಟಿ ಬಾರು ಅಣ್ಣ ಸಿರೋಳ ರಮೇ ಗಡದಣ್ಣ ರಮೇಶಣ್ಣ, ನಿನ್ನ ಜೀವವ ನಿನ್ನ ಜೀವವನ್ನೇ ನಿನ್ನ ಜೀವವನ್ನೇ ನಾಡಿಗಾಗಿ ಕಳೆದೆ ಹೋದೆ ನೀನು ಇಲ್ಲಿ, ನೀನು ಹೋದ ಮೇಲೆ ಹೆಸರು ಐತಿ.
ಭಾರತ್ ಮಾತಾ ಕಿ. ಎಲ್ಲ
ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸರ್ಕಾರ ತೊಲಗಲೇಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ನಾವು ಇವತ್ತಿಲ್ಲಿ ಸೇರಿದ್ದು ರೈತರಿಗೆ ಏನು ಅನ್ಯಾಯ ಆಗ್ತದ ಅದಕ್ಕೆ ನ್ಯಾಯ ದೊರಕಿಸ್ಕೋಬೇಕಂತ ಎಲ್ಲಾ ಸಂಘಟನೆಗಳಲ್ಲಿ ಸೇರಿದೆ ಇವತ್ತು. ಸುಮ್ ಸ್ಯಾಂಪಲ್ ಇದು. ನಾಳೆ ಬೇರೆ ಬೇರೆ ಜನ ಬರ್ತಾ ಇದ್ರು, ನಮ್ಮ ತಂಡ ಬರ್ತಾ ಇದೆ. ಆದ್ರ
ಮೂರ್ ಸಾವಿರದ ಐನೂರು ಬೆಂಬಲ ಬೆಲೆ ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲ ಕೈ ಏನಾಗ ಇಲ್ಲ ಅಲ್ಲಿ.
ಯಾತಕ್ಕಾಗಿ ಹೋರಾಟ? ಮೂರ್ ಸಾವಿರ ಐನೂರು ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಇವತ್ತು ನಾವು ಇಲ್ಲಿ ಬಿಜಾಪುರ ಗಾಂಧಿ ಸರ್ಕಲ್ನೊಳಗೆ ಸ್ಟ್ರೈಕ್ ಎದ್ರ ಸಂಬಂಧ ಮಾಡ್ಲಾಕತ್ತೀವಿ ಅಂತಂದ್ರ, ಇವತ್ತು ಕಬ್ಬು ಬೆಳೆಗಾರರಿಗೆ ಸಾಕಷ್ಟು ಅನ್ಯಾಯವಾಗ್ತಿದೆ, ಸಾಕಷ್ಟು ಅನ್ಯಾಯವಾಗ್ತಿದೆ. ಈಗ ಕಾರ್ಖಾನೆಗಳು ಮಾಲೀಕರ ರಾಜಕಾರಣಿಗಳು ಇದ್ದಾರೆ ಇಲ್ಲಿ. ರಾಜಕಾರಣಿಗಳು ಅವರು ಈಗ ಇಲೆಕ್ಷನ್ ಅದು ಇದು ಇಲೆಕ್ಷನ್ ಓಟ್ ಬಂದಾಗ ಬಡವರು ರೈತರು ಬೇಕಾಗ್ತೈತೆ ಅವ್ರಿಗೆ. ಈಗ ರೈತರು ಹಗಲನ್ನದೇ ಬಿಸಿಲನ್ನದೇ ರೈತರು ಸ್ಟ್ರೈಕಿಗೆ ಕುಂತಂದ್ರ ಯಾವ ಸ್- ಈ ಅಧಿಕಾರಿಗಳು ಇಲ್ಲಿ ಬಂದು ಏನಾಗೈತೆ ಎಂತ ಅಂತಂದು ರೈ ರೈತರನ್ನ ವಿಚಾರಣೆ ಮಾಡೋಂಗಿಲ್ಲ ಅವರು. ಮೇನ್ ಕಾರಣ ಏನಂತಂತಂದ್ರ, ಶಿವಾನಂದ್ ಪಾಟೀಲ್ ಅವರು ಈಗ ಸಕ್ಕರೆ ಕಾರ್ಖಾನೆ ಸಚಿವರದಾರ. ಅವ್ರಾರ ಬಂದು ರೈತರದು ಏನೋ ಎಂತಂತಂದು ವಿಚಾರಣೆ ಮಾಡಂಗಿಲ್ಲ, ವಿಚಾರಣೆ ಮಾಡಂಗಿಲ್ಲ ಏನಿಲ್ಲ ಅಂತಂದ್ರ ಮತ್ತು ಕಬ್ಬಿನಿಂದ ಅವ್ರಿಗೆ ಏನೇನು ಉಕ್ತಾಗ್ತೈತಿ? ನಾವ್ ಇಲ್ಲಿ ಮೂರು ಸಾವಿರಕ್ಕೆ ಒಂದ್ ಟನ್ ನಾವು ಕಳ್ಸಿದ್ರ ಅವ್ರಿಗೆ ಆರು ಸಾವಿರ ಏಳು ಸಾವಿರ ರೂಪಾಯಿ ಇದಾಗ್ತೈತಿ. ಪ್ರತಿಯೊಬ್ರು ಕಾರ್ಖಾನೆ ಮಾಲಕ್ಗಳು ಒಂದ್ ವರ್ಷ ಹನ್ನೆರಡು ವರ್ಷ ಕ್ರೆಷರ್ ಕೆಚ್ಚಿದ್ರ ಜಗ್ಗಿದ್ರಂದ್ರ ಮುಂದಿನ ವರ್ಷ ಹದಿನೆಂಟು ಟನ್ ಕ್ರಷರ್ ಜಗ್ತಾರ. ಹದಿನೆಂಟು ಟನ್ ಆದ್ಮ್ಯಾಗ ಒಂದೊಂದು ವರ್ಷ ಒಂದೊಂದು ಕಾರ್ಖಾನೆಗಳು ಹೊಸ ಹೊಸ ಕಾರ್ಖಾನೆಗಳು ಕಟ್ಕೊತಿದಾರ, ಎಲ್ಲ ಮಾಡ್ತಿದಾರೆ. ಆದ್ರೆ ರೈತರು ಏನ್ ಮಾಡ್ತಿದಾರ? ರೈತರಿಗೋಸ್ಕರ ಒಂದು ಟನ್ ಕಬ್ಬಿನ ಹಿಂಬಲ ಅವ್ರ ಏನ್ ಹತ್ತು ಸಾವಿರ ಕೇಳಕತ್ತಿಲ್ಲ, ಮೂರ್ ಸಾವಿರ ರೂಪಾಯಿ ಕೇಳಕತ್ತಾರ. ಮೂರ್ ಸಾವಿರ ಈಗ ಮೂರ್ ಸಾವಿರ ಇದ್ದಿದ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಅದು ಅಷ್ಟೇ ಜಾಸ್ತಿ ಕೇಳಕತ್ತಿದ್ದಾರೆ ರೈತರು. ಏನ್ ಅವ್ರದ್ದೇನ್ ಮನಿದ ಅವ್ರ ಕಾರ್ಖಾನೆದ್ದು ಅವ್ರದ್ದು ಇವ್ರದ್ದು ಎಲ್ಲ ಒಂದು ಟನ್ ಹಿಂಬಲ ಅವ್ರ ಕಾರ್ಖಾನೆದೊಳಗ ಒಯ್ದು ಅಂದ್ರ ಇವ್ರು ಹಗಲನ್ನದೇ ರಾತ್ರಿ ಅನ್ನದೇ ಒಂದು ವರ್ಷ ತನ ಮಕ್ಕಳ ತರ ಜೋಪಾನ ಮಾಡ್ಕೆಸಿಂದ ಕಬ್ಬು ರೈತರು ಬೆಳೆಸಿರ್ತಾರ.
ಈ ಕಾರ್ಖಾನೆ ಮಾಲಕರು ಒಯ್ದ ಕೇಸಿ ಈಗ ಎಲ್ಲ ಇದ್ದಂದ್ರು ಈಗ ಬಿಜಾಪುರದೊಳಗ ಕಾರ್ಖಾನೆಗಳು ಮಾಲಕರ ಅವರು ಇವ್ರು ಇವ್ರು ಅದಾರ, ಕಾರ್ಖಾನೆಗಳು ಅವ್ರು ಅದಾವ. ಅವ್ರು ಇದ್ದಂತಂದ್ರ ಈಗ ರೈತರು ನ್ಯಾಯ ಕೊಡಕಂತ್ರ ಅವ್ರಿಗೆ ಆಗಂಗಿಲ್ಲ. ಅವ್ರು ನ್ಯಾಯ ಕೊಡ್ಬೇಕಾಗಿದ್ರೆ ಇಷ್ಟೊತ್ತಿಗೆ ಕೊಡ್ತಿದ್ರು ಅವರು. ಈ ಕಾರ್ಖಾನೆಗಳ ಮತ್ತು ಅವರು ಅಧಿಕಾರಿಗಳು ಆಗ್ಯಾವ ಅಂತಂತಂದ್ರ ಮತ್ತು ಅವ್ರು ರೈತರ ಬಗ್ಗೆ ಬಂದು ಏನು ವಿಚಾರಣೆ ಮಾಡ್ತಾರ, ಮಾಡಂಗಿಲ್ಲ ಅವರು. ಅವರೆಲ್ಲ ಎಲ್ಲ ನೋಡ್ರಲ್ಲ, ಮತ್ತು ಇಲ್ಲೆಲ್ಲ ರೈತರು ರೋಡಿಗೆ ಇಳಿದ ಕ್ಯಾಶಿಂದ ಇದನ್ನ ಮಾಡ್ತಿದ್ರು. ಅವ್ರೆಲ್ಲ ಟಿವಿ ಒಳಗೆ ಕ್ರಿಕೆಟ್ ನೋಡಿದ್ದೆ ಮತ್ತು ಕಬಡ್ಡಿ ನೋಡಿದೆ, ಇದು ಮಾಡ್ಕೊಂಡು ಕುಂದಿರ್ತಾರ. ಇಂಥ ನಮ್ಗೆ ಆಗಂಗಿಲ್ಲ. ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ವಿ ನಾವು. ಅವ್ರು ಕೊಡ್ಲಿಕ್ಕೆ ಅಂತಂದ್ರೆ ಮುಂದೆ ಏನು ಮಾಡ್ಬೇಕು, ನಾವು ರೈತ ಸಂಘದಿಂದ ಮಾಡೇ ಮಾಡ್ತೀವಿ ಅಂತ ಹೇಳಿ ಸಂಗೀತ ರಾಠೋಡ್ ತಾಲೂಕು ಅಧ್ಯಕ್ಷ, ತಿಕೋಟ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇದ್ರು.
ಫ್ಯಾಕ್ಟ್ರಿ ಮಾಲಕರು ರೈತರನ್ನ ಒಳಗೊಂಡು ಕರೆದು ಫ್ಯಾಕ್ಟ್ರಿಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಜಿಲ್ಲಾಧಿಕಾರಿಗಳು ಮೂರು ಸಾರಿ ಮೀಟಿಂಗ್ ತೊಗೊಂಡ್ರು ಕೂಡ ಅದು ವಿಫಲ ಆಗೈತಿ. ಇವತ್ತು ಏನಾಗೈತಿ ಅಂತಂದ್ರೆ ರೈತರ ಪರಿಸ್ಥಿತಿ ಸಾಕಷ್ಟು ಮಳೆಯಿಂದ ಎಲ್ಲ ಬೆಳೆ ಹಾನಿ ಆಗಿದ್ದಾವೆ. ಆಮೇಲೆ ಪ್ರವಾಹ ಬಂದು ಬೆಳೆ ಹಾನಿಯಾಗಿದ್ದಾವೆ. ಇರೋದು ಒಂದೇ ಕಬ್ಬಿನ ಬೆಲೆ. ಈ ಕಬ್ಬಿಗಾದರೂ ಏನಾದರೂ ನಮಗೆ ಒಂದು ಅನುಕೂಲ ಆಕೈತಿ, ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಲಿ ನಮ್ಮ ಮದುವೆ ಮಾಡೋದಾಗಲಿ ಏನು ಆಗ್ತೈತಿ ಅಂತೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆದರೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. ಎಫ್ ಆರ್ ಪಿ ದರ ಅಂತಕ್ಕಂಥ ಎಫ್ ಆರ್ ಪಿ ದರ ಹತ್ತು ವರ್ಷದಿಂದ ಹಿಂದೆ ಏನಿತ್ತು ಅದನ್ನ ಈಗ ರೆಡಿ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರದವ್ರು ಅದನ್ನು ಮಾಡ್ತಾ ಇದ್ದಾರೆ. ಹಿಂದಿನ ಹತ್ತು ವರ್ಷ ಏನು ಪೆಟ್ರೋಲ್ ಬೆಲೆ ಇಟ್ಟಿತ್ತು, ಈಗ ಎಷ್ಟಾಗೈತಿ ಅದನ್ನ ಅರ್ಥ ಮಾಡ್ಕೋತಾ ಇಲ್ಲ. ಹಿಂದೆ ಏನಿತ್ತು ಅಂದ್ರೆ ಎರಡು ನೂರು ರೂಪಾಯಿ ಪಗಾರಕ್ಕೆ ಬರ್ತಿದ್ರು, ಈಗ ಐದುನೂರು ರೂಪಾಯಿ ಕೊಟ್ಟರು ಆಳುಗಳು ಸಿಗ್ತಾ ಇಲ್ಲ. ಹೀಗಾಗಿ ನಾವು ಕನಿಷ್ಠ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಬೇಕಂತ ಹೇಳಿ ಇವತ್ತು ಫ್ಯಾಕ್ಟ್ರಿ ಮಾಲಕರು ಒತ್ತಾಯ ಮಾಡಿದ್ದೀವಿ. ಅವರು ನಿರಾಕರಿಸಿದ್ದಾರೆ. ಇವತ್ತು ಒಂದು ಟನ್ ಕಬ್ಬಿನಿಂದ ಒಂದು ಸುಮಾರು ಸ್ವೀಟ್ಗಳು ರೆಡಿ ಮಾಡೋದು ಬಾಯ್ ಪ್ರಾಡಕ್ಟಿಂದ ಫ್ಯಾಕ್ಟ್ರಿ ಮಾಲಕರು ಶ್ರೀಮಂತರಾಗ್ತಾ ಇದ್ದಾರೆ. ಇವತ್ತು ರೈತರು ಬಡವರಾಗಿ ಸಾಯ್ತಾ ಇದ್ದಾರೆ. ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿನ ಕೊಡದೇ ಹೋದರೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ, ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರಾಹುಲ್ ಕುಬಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.